ಶ್ರೀ ಸಂಪತ್ ಕುಮಾರ್ ಜಿಎಸ್, ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಹುಲ್ಲೇಗೌಡನಹಳ್ಳಿ, ಬೆಂಗಳೂರು ಉತ್ತರ.
ಇವರು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಕೆ ಗೌಡಗೆರೆ ಗ್ರಾಮದಲ್ಲಿ ಶ್ರೀ ಕಟ್ಟೆ ಶ್ರೀನಿವಾಸ ಶೆಟ್ಟಿ ಮತ್ತು ಶ್ರೀಮತಿ ನರಸಮ್ಮರವರ ಸುಪುತ್ರರಾಗಿ ಜನಿಸಿ, ಕಾಯಕವೇ ಕೈಲಾಸ, ಕೆಲಸವೇ ನಮ್ಮ ತಾಯಿ ತಂದೆ, ಬಂಧು ಬಳಗ ಇದೇ ಸತ್ಯವಾಕ್ಯ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬ ತತ್ವಕ್ಕೆ ಅನುಗುಣವಾಗಿ ಶಾಲೆಯೇ ನನ್ನ ದೇಗುಲ, ಮಕ್ಕಳೇ ನನ್ನ ದೇವರು, ಪಾಠ ಬೋಧನೆಯೇ ಸ್ವರ್ಗ ಮತ್ತು ಕೈಲಾಸ ಎಂದು ಭಾವಿಸಿ ಪ್ರತಿ ಕ್ಷಣವೂ ಗುಣಾತ್ಮಕವಾಗಿ ಮತ್ತು ಅರ್ಪಣಾ ಮನೋಭಾವದಲ್ಲಿ ಕ್ರಿಯಾಶೀಲರಾಗಿ ದುಡಿಯುತ್ತಿದ್ದಾರೆ.
ತಾವು ಎಲ್ಲಿ ಒಳ್ಳೆಯ ಚಟುವಟಿಕೆಗಳನ್ನು ನಡೆಸುತ್ತಾರೋ ಅದೇ ಕೈಲಾಸ ಎಂದು ಬಗೆದು ಆ ನಿಟ್ಟಿನಲ್ಲಿ ವೃತ್ತಿಯಲ್ಲಿ ನಿರತರಾಗಿರುವಂತಹ ಶ್ರೀ ಸಂಪತ್ ಕುಮಾರ್ ರವರ ಕಾರ್ಯಚಟುವಟಿಕೆಯನ್ನು ಗಮನಿಸಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ರಾಜ್ಯಮಟ್ಟದ ಚಿನ್ಮಯಜ್ಞಾನಿ ಶಿಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಬಡವ ನಿಧಾನವ ನೆಡಹಿ ಕಂಡಂತೆ, ಬಡವ ನಿಧಾನವ ನೆಡಹಿ ಕಂಡಂತೆ, ನಾನರ ಸುತ್ತಲರಸುತ್ತ ಬಂದು, ನಾನರ ಸುತ್ತಲರಸುತ್ತ ಬಂದು, ಭಾವಕ್ಕ ಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಭಾವಕ್ಕ ಗಮ್ಯವಾದ ಮೂರ್ತಿಯ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ, ಎನ್ನ ಅರಿವಿನ ಹರಿವ ಕಂಡೆ ನೋಡ..